ನಾನು ಇಲ್ಲ, ನಾನು ಮೂಡ ಮೆಂಬರ್ ಆಗಿಲ್ಲ.
ಮೆಂಬರ್ ಇಲ್ಲ.
ನಾನು ಎಂ ಪಿ ಆಗಿ ನಾನು ಮೂಡಕ್ಕೆ ಮೆಂಬರ್ ಆಗಿರಲ್ಲ.
ನಿಮ್ಮ ಪಕ್ಷದವರು, ನಿಮ್ಮ ಮೈ ನಿಮ್ಮ ಮೈತ್ರಿ ಪಕ್ಷದವರು ಸಾಕಷ್ಟು ಜನ ಅಲ್ಲಿ ಮೂಡಾದಲ್ಲಿ ಸದಸ್ಯರಿದ್ರು.
Only M L A M L ಸಿಗಳು ಮಾತ್ರ.
ಆ ಸಭೆಯಲ್ಲಿ ಇಟ್ಟು ಪಾಸ್ ಆಗಿದೆ ಈ ತರದ ಸಾಕಷ್ಟು ವಿಚಾರಗಳು, ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತೇಳಿ. ಬಟ್ ಈಗ ಚರ್ಚೆಗೆ ಬರ್ತಾ ಇದೆ ಹಗರಣ ಅಂತ ಹೇಳ್ತೀರಿ. ಆ ಸಭೆ ಒಳಗಡೆ ತೀರ್ಮಾನ ಆಗಿದ್ರೆ ಇಷ್ಟೊಂದು ಇಷ್ಟು.
ಈಗ ಏನಾಗುತ್ತೆ ಅಂತಂದರೆ, ನಾಗೇಂದ್ರಣ್ಣನು ಅದಕ್ಕೆ ಮೆಂಬರ್ ಇದ್ದರು, ಆಗ ರಾಮದಾಸಿಯವರು ಮೆಂಬರ್ ಇದ್ದರು. ಸಮಸ್ಯೆ ಏನಾಗುತ್ತೆ ಅಂತಂದರೆ, ಯಾವ ಫೈಲ್ ಕಾನೂನು ರೀತಿಯ ಇಂಥವ್ರಿಗೆ ಇದು ಫಿಫ್ಟಿ ಪರ್ಸೆಂಟು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸೈಟ್ ಕೊಡಬೇಕು ಅನ್ನೋದು ಫೈಲ್ ಬರುತ್ತೆ. ಅದನ್ನೇ ಎಲ್ಲರೂ ನ್ಯಾಯಯುತವಾಗಿ ಅದನ್ನು ಫೈಲ್ ಕೆಳಗಡೆಯಿಂದ ಎಸ್ ಎಲ್ ಎ ಓದಿಂದ ಅಲ್ಲಿವರೆಗೂ ಬಂದು ಡಬ್ಲ್ಯೂ ಎ ಹತ್ರ ಬಂದುಬಿಟ್ಟು ಕೊನೆಗೆ ಕಮಿಷನರ್ ಸೈನ್ ಆಗಿ ಫೈಲ್ ತೊಗೊಂಬಂದು ಇಡ್ತಾರೆ. ಅದು ಯಾರಿಗೆ ಕೊಡ್ತಾಯಿದ್ದಾರೆ, ಇದು ಅಕ್ರಮವಾಗಿ ಕೊಡ್ತಾಯಿದ್ದಾರೆ ಅಂತ ಒಂದೊಂದು ಫೈಲನ್ನು ಕೂಡ ಒಂದು ಮೀಡಾ ಮೂಡ ಮೀಟಿಂಗ್ಗಳು ಆರು ತಿಂಗಳು ಒಂಬತ್ತು ತಿಂಗಳಿಗೆ ಒಂದೊಂದು ಮೀಟಿಂಗ್ ನಡೀತವೆ. ಒಂದೊಂದು ಸರಿ ಫೈಲ್ಗಳು ಆರುನೂರು ಏಳ್ನೂರು ಫೈಲ್ ಬರ್ತವೆ. ಎಲ್ಲ ಫೈಲ್ಗಳನ್ನು ತೊಗೊಂಬಂದು ಮೂಡ ಮೆಂಬರ್ಸಿಗೆ ಅದನ್ನು ಸ್ಕ್ರೂಟಿನಿ ಮಾಡಿ ಅಂತ ಮೊದಲೇ ಕೊಡಲ್ಲ. ಬರೀ ಅದರೊಳಗಡೆ ಏನು ಒಂದು ಬುಕ್ಲೆಟನ್ನು ಮಾಡಿಕೊಡ್ತಾರೆ, ಇಂತಿಂಥದ್ದು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಇಂಥವ್ರಿಗೆ ಕೊಡ್ತೀವಿ ಅಂತ ಕೊಟ್ಟಿರ್ತಾರೆ ಹೊರತು ಅದು ಕಾನೂನುಬದ್ಧವಾಗಿ ಕೊಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಇಡೀ ಎಂಟೈರ್ ಫೈಲ್ ಕೊಡಲ್ಲ. ಹಾಗಾಗಿ ಅವ್ರಿಗೂ ಗಮನಕ್ಕೆ ಬಂದಿರಲ್ಲ. ಹಾಗಾಗಿ ಅದು ಬಿ ಜೆ ಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದು ನಡೆದಿದ್ರೂ ಕೂಡ ಅದನ್ನು ಯಾರೂ ಕೂಡ ಅಲ್ಲಿ ಸದಸ್ಯರಾಗಿರುವಂಥವ್ರು ಕೂಡ ಸಂಪೂರ್ಣವಾಗಿ ಫೈಲ್ ಹೋಗಿರಲ್ಲ. ಅದ್ರ ಬಗ್ಗೆ ಕೂಲಂಕಷವಾಗಿ ಅವರು ಕೂಡ ಅದನ್ನು ಯೋಚನೆ ಮಾಡೋದಕ್ಕೆ ಅವಕಾಶ ಆಗಿರಲ್ಲ. ಆ ಸಂದರ್ಭದಲ್ಲಿ ಇದು ಸಂಭವಿಸಿದೆ. ಆದರೆ ತಗೊಂಡಿರೋ ವ್ಯಕ್ತಿಯವರಿಗೂ ಗೊತ್ತಿರುತ್ತಲ್ವ, ಇದು ಲ್ಯಾಂಡ್ ಲೂಸರ್ಸ್ ನಾವಲ್ಲ ಅಂತ ಗೊತ್ತಿದೆಯಲ್ವ, ಲ್ಯಾಂಡ್ ಲೂಸರ್ಸ್ ಯಾರೋ ಒಬ್ರು ತೊಗೊಂಬಂದಿದ್ದಾರೆ, ಹಾಗಾಗಿ ಅದ್ರ ಮುಖಾಂತರವಾಗಿ ನಾವು ಪಡ್ಕೊಳ್ತಿದ್ವಿ ಅಂತ ಅವ್ರಿಗೆ ಗೊತ್ತಿರುತ್ತಲ್ವ. siddaramaiah ಸಾಹೇಬ್ರನ್ನ ನಾನು ವೈಯಕ್ತಿಕವಾಗಿ ನಾನು ಅವ್ರ ಬಗ್ಗೆ ಈ ಒಂದು ವಿಷಯದಲ್ಲಿ ನಾನು ಆರೋಪ ಮಾಡಲ್ಲ. ನಾನು ಸೈದ್ಧಾಂತಿಕವಾಗಿ ಹಿಂದೆನೂ ಹೇಳಿದ್ದೀನಿ, ಸೈದ್ಧಾಂತಿಕವಾಗಿ ಅಷ್ಟೇ ವಿರೋಧಿಸ್ತೀನಿ. siddaramaiah ಸಾಹೇಬ್ರ ಗಮನಕ್ಕೂ ಬರದಲ್ಲೇ ಅವ್ರ ಬಾಮ ಇದನ್ನೇ ಈ ಕೆಲಸನ ಮಾಡಿರ್ಬೋದು. ಆಗೋಗಿದೆ ತಪ್ಪು, ಅದನ್ನು ಒಪ್ಕೊಂಬಿಟ್ಟು ಒಪ್ಕೊಂಡ್ರೆ ಅವ್ರು ಚಿಕ್ಕವರಾಗಲ್ಲ, ದೊಡ್ಡ ಮನುಷ್ಯ ಆಗ್ತಾರೆ. ಯಾಕೆಂತಂದರೆ ಇದರಿಂದ ದೊಡ್ಡ ಹಗರಣ ಹೊರಗಡೆ ಬರುತ್ತೆ. ಮೈಸೂರಿಗೆ ನಮ್ಮ ಮೈಸೂರಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ ನಮಗೆ ಮೂಡಕ್ಕೆ ಸುಮಾರು ಮೂರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು ಆದಾಯ ಬರುತ್ತೆ. ಅದಕ್ಕೆ ಕಾಳಜಿನ ಇಟ್ಕೊಂಡು ಮಾಡಲಿ ಅಂತ ನಾನು ಅಷ್ಟೇ ಕೇಳ್ತಾ ಇರೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.